ಕೌಶಲ್ಯ ತನ್ನ ಗಂಡನಾದ ರಘುರಾಮ್ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಮಗ ಆವಾಗಷ್ಟೇ ಹೊಲಕ್ಕೆ ಹೊರಡ್ತಾ ಇದ್ದ. ಮಗನಿಗೆ ಒಂದು ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡ್ಬೇಕು ಅಂತ ಸಂಬಂಧಗಳ ಬಗ್ಗೆ ಕೌಶಲ್ಯ ಹೇಳ್ತಾ ಇದ್ರು. ಏನ್ರಿ, ನಮ್ಮ ಮಗನಿಗೆ ಮದುವೆ ವಯಸ್ಸು ಕೂಡ ಆಗ್ತಾ ಇದೆ. ಆದಷ್ಟು ಬೇಗ ನಮ್ಮ ಮಗನಿಗೆ ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡ್ಬೇಕು. ನನ್ನ ದೃಷ್ಟಿಯಲ್ಲಿ ಸುಬ್ಬಯ್ಯ ಅವರ ಮಗಳು, ರಾಮಯ್ಯ ಅವರ ಮಗಳು, ಸುಬ್ಬಯ್ಯ ಅವರ ಮಗಳು, ಹೀಗೆ ತುಂಬಾ ಜನರು ನನ್ನ ಆಲೋಚನೆಯಲ್ಲಿದೆ. ಆದ್ರೆ ನಮಗೆ ಅನುಕೂಲಕರವಾಗಿ ಹುಡುಗಿ ಸಿಕ್ಕಿದ್ರೆ ನಮಗೆ ಒಳ್ಳೇದು ತಾನೇ. ನಮ್ಮ ಮಗ ಒಬ್ಬ ಅಮಾಯಕ, ಅವನಿಗೆ ಏನ್ ಹೇಳಿದ್ರು ಅವನು ನಂಬ್ತಾನೆ. ಅವನಿಗೆ ತಕ್ಕ ಹಾಗೆ ಒಂದು ಹುಡುಗಿ ಮನೆಗೆ ಸೊಸೆಯಾಗಿ ಬಂದ್ರೆ ಚೆನ್ನಾಗಿರುತ್ತೆ. ನನಗೆ ಆಲೋಚನೆ ಮಾಡಕ್ಕೋದ್ರೆ ತುಂಬಾನೇ ಭಯ ಆಗ್ತಿದೆ ರೀ. ಅವನಿಗೆ ಯಾವ ರೀತಿ ಹುಡುಗಿ ಸಿಕ್ಕಿ ಈ ಮನೆ ಯಾವ ಪರಿಸ್ಥಿತಿಗೆ ಆಗುತ್ತೆ ಅಂತ ಭಯ ಆಗ್ತಿದೆ ರೀ. ಸರಿ ಕಣೆ, ಒಳ್ಳೆ ಹುಡುಗಿನ ನೋಡಿ ನಮ್ಮ ಮಗನಿಗೆ ಮದುವೆ ಮಾಡೋಣ. ಆದ್ರೆ ಆ ಹುಡುಗಿನ ಮಾತ್ರ ನೀನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಎಲ್ಲರಿಗೂ ತೊಂದರೆ ಕೊಡುವ ಹಾಗೆ ಆ ಹುಡುಗಿಗೆ ಯಾವ ತೊಂದರೆಯನ್ನು ಕೊಡಬಾರ್ದು. ಯಾಕೆ ಅಂದ್ರೆ ಆ ಹುಡುಗಿ ಇನ್ನೊಂದು ಮನೆಯಿಂದ ನಮ್ಮ ಮನೆಗೆ ಬಾಳ್ಲಿಕ್ಕೆ ಬರುವಂತಹ ಹುಡುಗಿ. ಈ ಕಾಲದಲ್ಲಿ ನಮ್ಮ ಮನೆಗೆ ಅಷ್ಟು ಒಳ್ಳೆ ಹುಡುಗಿರು ಎಲ್ಲಿಂದ ಸಿಗ್ತಾರೆ? ನೀನು ನೋಡಿದಂತಹ ಹುಡುಗಿರೆಲ್ಲ ನಮ್ಮ ಮನೆಗೆ ಸೆಟ್ ಆಗುವ ಹೆಣ್ಮಕ್ಳಲ್ಲ. ಯಾಕೆ ಅಂದ್ರೆ ಆ ಹೆಣ್ಮಕ್ಳಿಗೆ ಕೋಪ ನಿನಗಿಂತ ಜಾಸ್ತಿ. ಆದ್ರೂ ನಿನ್ನ ಬಳಿ ಬಂದು ಒಂದು ಹುಡುಗಿ ಮಾತಾಡ್ಬೇಕು ಅಂದ್ರೆ ನಿಜವಾಗ್ಲೂ ನಿನಗಿಂತ ಆ ಹುಡುಗಿ ಅಮಾಯಕಿಯಾಗಿರ್ಬೇಕು. ಮಗ ಅಮಾಯಕನ? ಹಾಗೆಲ್ಲ ಏನೂ ಇಲ್ಲ. ಎಲ್ಲ ತಾಯಂದಿರಿಗೆ ತಮ್ಮ ತಮ್ಮ ಮಕ್ಕಳು ಅಮಾಯಕರೇ. ಮಗ ಹೊಲದ ಕೆಲ್ಸನ ಅವನೊಬ್ನೇ ಮಾಡ್ತಾ ಇದ್ದಾನೆ ಅಂದ್ರೆ ಜನರನ್ನ ಕೂಲಿಗೆ ಇಟ್ಕೊಂಡು ಕೆಲ್ಸ ಮಾಡಿಸ್ತಾ ಇದ್ದಾನೆ. ನಿನ್ ಮಗ ಅಮಾಯಕನಾಗಿದ್ರೆ ಈ ಕೆಲ್ಸನ ಮಾಡಿಸ್ತಾ ಇದ್ನಾ? ಹೀಗೆ ಮಾತ್ರ ತುಂಬಾ ಮರ್ಯಾದೆ ಕೊಡ್ತಾನೆ. ಯಾಕೆ ಅಂದ್ರೆ ಅವನಿಗೆ ನೀನಂದ್ರೆ ತುಂಬಾ ಇಷ್ಟ. ನೀನು ಏನೇ ಮಾಡಿದ್ರು ಬೇಡ ಅಂತ ಹೇಳ್ದೆ ಒಪ್ಕೋತಾನೆ. ಆದ್ರಿಂದ ಅವನಿಗೆ ಒಳ್ಳೆ ಹುಡುಗಿಯನ್ನು ನೋಡಿದ್ರೆ ಸಾಕು. ಬುದ್ಧಿವಂತಿಕೆಯಿಂದ ಇರುವ ಹುಡುಗಿಯನ್ನು ನೋಡ್ಬೇಕು ಅಂತ ಏನೂ ಇಲ್ಲ. ನಿನ್ ಮಗ ಎಲ್ಲ ನೋಡ್ಕೋತಾನೆ. ರಘುರಾಮ್ ಹಾಗೆ ಹೇಳಿದಾಗ ಕೌಶಲ್ಯ ಮುಖವನ್ನು ತಿರುಗಿಸಿಕೊಂಡು, ಸಾಕು ನಿಲ್ಲಿಸ್ತೀರಾ? ಹೌದು, ನಾನ್ ನಿಮ್ ಜೊತೆ ಏನ್ ಮಾಡ್ದೆ ಅಂತೀರಿ ನನ್ನ ಹೀಗೆ ಮಾತಾಡ್ತಿದ್ದೀರಾ? ನಾನು ನಿಮ್ನ ಚೆನ್ನಾಗಿ ನೋಡ್ಕೊಂಡು ನಿಮ್ ಜೊತೆ ಚೆನ್ನಾಗಿ ತಾನೇ ಇದ್ದೀನಿ. ಎಲ್ರ ಜೊತೆನೂ ಸಾಧಾರಣವಾಗಿಯೇ ಇರೋದು. ನನ್ನ ಹೇಳೋದ್ನ ಬಿಟ್ಬಿಟ್ಟು ನಿಮ್ ಮಗನಿಗೆ ಒಂದು ಒಳ್ಳೆ ಸಂಬಂಧನ ಹುಡುಕಿ. ಅಲ್ಲ ಕಣೆ, ನಿನ್ ಬಗ್ಗೆ ನಾನೇನ್ ಹೇಳೋದು? ನಿನ್ ಬಗ್ಗೆ ಸ್ವಲ್ಪ ಹೊರಗಡೆ ಹೋಗಿ ಕೇಳು. ನೀನು ತುಂಬಾ ಘಾಟಿ ಅಂತ ಹೇಳ್ತಾರೆ. ನಾನು ನಮ್ಮ ಒಳ್ಳೇದಕ್ಕೆ ತಾನೇ ಹೇಳಿದ್ದು. ನಮ್ಮ ಮಗನಿಗೆ ಮದ್ವೆ ಆಗ್ಬೇಕು ಅಂದ್ರೆ ನೀನು ನೋಡುವ ಹುಡುಗಿ ಜೊತೆ ಸ್ವಲ್ಪ ಸಮಾಧಾನವಾಗಿ ಮಾತಾಡ್ಬೇಕು ಅಂತ. ಕೆನೆ ಇಷ್ಟೊಂದು ಕೋಪ ಪಟ್ಕೊಂಡು ಹೀಗೆ ಹಾರಾಡ್ತಿದೀಯಾ? ಸರಿ ಕಣೆ, ಬಂದಾಗ ನಿನಗೇನೆ ಗೊತ್ತಾಗುತ್ತೆ. ಹಾಗೆ ಅಂತ ಹೇಳಿ ಸ್ವಲ್ಪ ದಿನಗಳು ಕಳೆದು ಅವರ ಮನೆಗೆ ದೂರದ ಸಂಬಂಧಿಕರು ಯಾರೋ ಬಂದ್ರು. ಏನು ಸುಬ್ಬಾರಾವ್ರವ್ರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ನ ನೋಡಿ ತುಂಬಾ ದಿನಗಳಾಯಿತು, ತುಂಬಾ ಸಂತೋಷ. ಹೌದು, ಏನ್ ವಿಚಾರ?
ಊರಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ? ತಂದೆ ತಾಯಿ ಎಲ್ಲ ಹೇಗೆ ಇದ್ದಾರೆ? ಅವರಿಗೆ ವಯಸ್ಸಾಗಿರ್ಬೋದು ನೋಡಿ, ತುಂಬಾ ವರ್ಷಗಳಾಯ್ತಲ್ವಾ? ತಂಗಿ ಹೇಗಿದ್ದಾಳೆ? ಆ ಅಂದ ಹಾಗೆ ನಿಮಗೊಬ್ಳು ಮಗಳಿದ್ದಾಳಲ್ವಾ? ಅವಳು ವಿದ್ಯಾಭ್ಯಾಸ ಎಲ್ಲ ಮುಗೀತಾ? ಹೌದು, ಇವಾಗ ಅವಳು ಏನ್ ಮಾಡ್ತಾ ಇದ್ದಾಳೆ? ಆ ಬಾವಾ, ನಾನು ಚೆನ್ನಾಗಿದ್ದೀನಿ. ನಾನು ಪಟ್ನದಿಂದ ಈ ಕಡೆಗೆ ಬಂದೆ. ಈ ಕಡೆ ಬರುವಾಗ ನಿಮ್ಮ ಯೋಚನೆ ಆಯಿತು. ಸರಿ, ಇಷ್ಟು ದೂರ ಬಂದಾಯ್ತಲ್ಲ, ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಇಲ್ಲಿಯವರೆಗೆ ಬಂದೆ. ಈ ನಡುವೆ ಆರೋಗ್ಯನೇ ಸರಿ ಇಲ್ಲ, ವಯಸ್ಸು ಬೇರೆ ಆಗ್ತಾ ಬರ್ತಿದೆಯಲ್ವಾ? ಈ ನಡುವೆ ಡಾಕ್ಟರಿಗೆ ಕೂಡ ತೋರಿಸಿದೆ. ಮದ್ದು ಕೂಡ ಬರೆದು ಕೊಟ್ಟಿದ್ದಾರೆ. ಆದ್ರೆ ಆ ಮದ್ದಿನಿಂದ ಏನೂ ಪ್ರಯೋಜನ ಇಲ್ಲ. ಅದೇ ಆಲೋಚನೆ ಮಾಡ್ತಾ ಇದ್ದೀನಿ. ಯಾರಾದ್ರೂ ಒಳ್ಳೆ ಡಾಕ್ಟರ್ ಸಿಕ್ಕಿದ್ರೆ ನಮ್ಮ ತಂದೆನ ಕರ್ಕೊಂಬಂದು ನೋಡೋಣ ಅಂತಾನೆ ಈ ಕಡೆ ಎಲ್ಲ ಬಂದು ಹೋಗ್ತಾ ಇದ್ದೀನಿ. ಇನ್ನು ನನ್ನ ಮಗಳ ವಿಚಾರಕ್ಕೆ ಬರ್ತಾ ಇದ್ದೀರಾ? ವಿದ್ಯಾಭ್ಯಾಸ ಮುಗೀತು, ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ. ನನ್ನ ಮಗಳು ತುಂಬಾ ಸಾಧು ಭಾವ, ಅದಕ್ಕೇನೆ ಅವಳಿಗಿಂತ ಜೋರಾಗಿ ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರುವಂತ ಹುಡುಗನನ್ನು ನೋಡಿ ಮದುವೆ ಮಾಡಬೇಕು. ನನ್ನ ಮಗಳು ತುಂಬಾ ಪಾಪ. ಇವಾಗ ತಂದೆಗೆ ಕೂಡ ಆರೋಗ್ಯ ಸರಿ ಇಲ್ಲ ಅಲ್ವಾ? ಅವ್ರನ್ನ ಹಾಸ್ಪಿಟ್ಲಿಗೆ ತೋರಿಸಿ ಆದ್ಮೇಲೆ ಡಾಕ್ಟರ್ ಏನ್ ಹೇಳ್ತಾರೆ ಅಂತ ನೋಡ್ಕೊಂಡು ಮಗಳಿಗೆ ಏನಾದ್ರೂ ಮಾಡೋಣ ಅಂತ ಇದ್ದೀನಿ. ಸಂಬಂಧಗಳು ಬರ್ತಾ ಇದೆ, ಆದ್ರೆ ನನಗೆ ಆ ಸಂಬಂಧಗಳು ಇಷ್ಟ ಆಗ್ತಾ ಇಲ್ಲ. ಗೊತ್ತಿರೋರ್ ಮನೆಗೆ ಸೊಸೆಯಾಗಿ ಕಳಿಸ್ಬೋದು ಬಾವ, ಆದ್ರೆ ಗೊತ್ತಿಲ್ಲದೆ ಇರೋ ಯಾರೋ ಮನೆಗೆ ಕಳ್ಸಕ್ಕೆ ಯಾಕೋ ಮನ್ಸೇ ಒಪ್ತಾ ಇಲ್ಲ ಬಾವ. ಅವ್ರು ಹೇಗೆ ನೋಡ್ಕೋತಾರೋ ಏನೋ. ಅದು ಬಾವ, ನಾವು ಕಷ್ಟಪಟ್ಟು ಬೆಳೆಸಿದಂತಹ ಹೆಣ್ಮಕ್ಳನ್ನ ಗೊತ್ತಿಲ್ಲದೆ ಇರೋರ್ ಮನೆಗೆ ಕಳಿಸ್ಲಿಕ್ಕೆ ನಮಗಾದ್ರೂ ಮನ್ಸು ಬರ್ಬೇಕಲ್ವಾ? ನಾನೇ ನನ್ನ ಮಗನಿಗೆ ಸಂಬಂಧನ ನೋಡ್ತಾ ಇದ್ದೀನಿ, ನಾನೇ ಎಷ್ಟೊಂದು ಆಲೋಚನೆ ಮಾಡ್ತೀನಿ. ಹಾಗಿರುವಾಗ ನೀವು ಹೆಣ್ಮಕ್ಳನ್ನ ಎತ್ತವ್ರು, ನೀವು ಆಲೋಚನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನಿಮ್ಮ ಮಗಳನ್ನ ನಾನು ಒಮ್ಮೆ ನೋಡಿದ್ದೀನಿ ಬಾವ, ಯಾವುದೋ ಒಂದು ಮದುವೆಗೆ ಬಂದಾಗ ನನಗೂ ತುಂಬಾ ಸಹಾಯ ಮಾಡಿದ್ಲು. ನಿಮ್ಮ ಮಗಳನ್ನ ನೋಡಿ ತುಂಬಾ ಒಳ್ಳೆ ಹುಡುಗಿ ಅಂತ ನನಗೆ ತುಂಬಾನೇ ಖುಷಿಯಾಯ್ತು. ನಿಮ್ಮ ಊರ್ ಕಡೆ ಮದುವೆಗೆ ಬಂದಾಗ ಅಲ್ಲಿ ಊಟ ಮಾಡಿ ನನಗೆ ಹೊಟ್ಟೆ ಸರಿಯಾಗ್ಲಿಲ್ಲ. ಆವಾಗ ನಿಮ್ಮನೇಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡೆ. ನಿಮ್ಮ ಮಗಳು ಮದ್ದು ಕೊಟ್ಟು ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲು. ಬಾವಾ, ನಾನೀಗೆ ಹೇಳ್ತಾ ಇದ್ದೀನಿ ಅಂತ ಏನು ಬೇಜಾರು ಮಾಡ್ಕೋಬೇಡಿ. ನೀವು ಹೇಗೋ ನಿಮ್ಮ ಮಗಳಿಗೆ ಒಳ್ಳೆ ಸಂಬಂಧನ ನೋಡ್ತಾ ಇದ್ದೀರಾ. ಅಲ್ಲಿ ಇಲ್ಲಿ ಕೊಟ್ಟು ನಿಮ್ಮ ಮಗಳಿಗೆ ಮದುವೆ ಮಾಡಿಸ್ಲಿಕ್ಕೆ ನಮ್ಮ ಮನೆಗೆ ಸೊಸೆಯಾಗಿ ಕಳಿಸ್ಕೊಡಿ, ನಾವೇ ತುಂಬಾ ಚೆನ್ನಾಗಿ ನೋಡ್ಕೋತೀವಿ. ಅಯ್ಯೋ ಬಾವಾ, ನೀವು ನಿಮ್ಮ ಸ್ಟೇಟಸಿಗೆ ತಕ್ಕ ಹಾಗೆ ಹುಡುಗಿನ ಕೇಳ್ತಾ ಇದ್ದೀರಾ. ನಿಮ್ಮ ಸ್ಟೇಟಸಿಗೆ ನಾವು ಸರಿಯಾಗ್ತೀವಾ? ನೀವು ಹಣ ಇರೋರು, ನಾವು ಏನೂ ಇಲ್ಲದೆ ಇರೋರು. ನಿಮ್ಮ ಮನೆಗೆ ಕೊಡೋದು ಅಂದ್ರೆ ನಮಗೆ ಸಂತೋಷನೇ, ಆದ್ರೆ ನಿಮ್ಮನೆಗೆ ಹೇಗೆ ಮದುವೆ ಮಾಡ್ಕೊಡೋದು ಅಂತ ಬೇಜಾರಾಗ್ತಿದೆ. ಅಯ್ಯೋ, ಅದ್ರಲ್ಲಿ ಏನಿದೆ, ಹಣ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಆದ್ರೆ ನಿಮ್ಮ ಮನೆಯ ಹುಡುಗಿ ಹಾಗೆ ಒಳ್ಳೆ ಹುಡುಗಿರು ನಮ್ಗೆ ಸಿಗ್ತಾರಾ? ನಾನು ಹೇಳದ್ನ ಕೇಳಿ ಮನೆಯಲ್ಲಿ ಮಾತಾಡಿ ಮಕ್ಕಳಿಗೆ ಮದುವೆ ಮಾಡಿಸುವ ಯೋಚನೆ ಮಾಡಿ. ರಘುರಾಮ್ ಹಾಗೆ ಹೇಳಿದಾಗ ಸುಬ್ಬಾರಾವ್ ಮದುವೆಗೆ ಒಪ್ಪಿಕೊಂಡ. ದೊಡ್ಡವರ ಒಪ್ಪಿಗೆಯಿಂದ ರಾಜೇಶ್ ಕೀರ್ತಿಗೆ ಮದುವೆಯನ್ನು ಮಾಡಿದ್ರು. ಕೀರ್ತಿ ದೊಡ್ಡ ದೊಡ್ಡ ಕನಸುಗಳನ್ನು ಇಟ್ಟುಕೊಂಡು ಅತ್ತೆ ಮನೆಗೆ ಬಂದ್ಲು. ಸ್ವಲ್ಪ ದಿನಗಳು ಕಳೆದಂತೆ ಕೌಶಲ್ಯ ಕೀರ್ತಿಗೆ ಮನೆಯ ವಿಚಾರದ ಬಗ್ಗೆ ಹೇಳಿಕೊಟ್ಲು.
ಅಮ್ಮ ಕೀರ್ತಿ, ನಾನು ಹೇಳೋ ಮಾತನ್ನ ಸರಿಯಾಗಿ ಕೇಳ್ಕೊಮ್ಮ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಅಂಗಳ ಗುಡಿಸಿ ಆ ನಂತರ ಪೂಜೆಯನ್ನು ಮಾಡಿ ಆಮೇಲೇನೆ ಅಡಿಗೆ ಮನೆಗೆ ಕಾಲಿಡ್ಬೇಕು. ನಿನ್ನ ಗಂಡ ಬೆಳಿಗ್ಗೆನೆ ಹೊಲಕ್ಕೆ ಹೋಗ್ಬಿಡ್ತಾನೆ, ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ಅವನಿಗೆ ತಿಂಡಿ ಮಾಡಿ ಕೊಡ್ಬೇಕು. ಹೀಗೆ ಕೌಶಲ್ಯ ಮನೆ ಕೆಲಸವನ್ನೆಲ್ಲ ಹೇಳ್ತಾ ಇದ್ರು. ಕೀರ್ತಿ ದಿನದಿಂದ ದಿನಕ್ಕೆ ತುಂಬಾನೇ ಬೇಜಾರಾಗಿ ಹೋಗಿದ್ಲು. ಇದನ್ನೆಲ್ಲ ನೋಡಿದ ರಾಜೇಶ್ ಒಬ್ಳೇ ಇಷ್ಟೊಂದು ಕೆಲಸ ಮಾಡ್ತಾಳೆ ಅಂತ ಬೇಜಾರ್ ಮಾಡ್ಕೊಂಡ. ಒಂದು ದಿನ ಅವಳನ್ನು ಸಂತೋಷ ಪಡಿಸುವುದಕ್ಕೋಸ್ಕರ ಮನೆಗೆ ಜಿಲೇಬಿಯನ್ನು ತೆಗೆದುಕೊಂಡು ಬಂದ. ಅದನ್ನು ಕೌಶಲ್ಯ ನೋಡ್ಬಿಟ್ಲು. ಏನೋ ರಾಜೇಶ್, ನಿನಗೆ ನಿನ್ನ ಹೆಂಡತಿಯ ಮೇಲೆ ವ್ಯಾಮೋಹ ಜಾಸ್ತಿ ಆಗಿದ್ಯಾ? ಹೆಂಡತಿಗೋಸ್ಕರ ಜಿಲೇಬಿ ಎಲ್ಲ ತರ್ತಾ ಇದ್ದೀಯಾ? ಇಷ್ಟು ವರ್ಷ ಆಯ್ತು ತಾಯಿ ನಿನ್ಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀನಿ, ನನಗೆ ಒಂದಿನಾದ್ರೂ ಹೀಗೆ ತಗೊಂಬಂದ್ ಕೊಟ್ಟಿದೀಯಾ? ಏನಮ್ಮ ಕೀರ್ತಿ, ಮನೆಗೆ ಬಂದ ತಕ್ಷಣ ನಿನ್ ಗಂಡನ ನಿನ್ ಬಲೆಗೆ ಬೀಳಿಸ್ಕೊಂಡ? ನೀನು ಬಂದ ಮೇಲೆ ನನ್ ಮಗ ತುಂಬಾ ಬದಲಾದ. ನೀನು ಯಾವ ವರದಕ್ಷಿಣೆ ತಗೊಂಬರದಿದ್ರು ಬಡ ಮನೆಯಿಂದ ಬಂದ್ರೂ ಕೂಡ ನಾನ್ ನಿಮ್ನ ಒಪ್ಕೊಂಡೆ. ಆದ್ರೆ ನೀನೇನಂದ್ರೆ ಮನೆಯಲ್ಲಿ ನಿನ್ನ ಚಲಾಕಿಯನ್ನು ತೋರ್ಸ್ಕೊಂಡು ನನ್ ಮಗನ್ನ ನನ್ನಿಂದಾನೇ ದೂರ ಮಾಡ್ತಾ ಇದ್ದೀಯಾ? ನಿನ್ನ ಹಾಗೆ ಅಮಾಯಕಿಯಾಗಿ ಮುಖ ಇಟ್ಕೊಂಡು ಹುಷಾರಾಗಿ ನಾಟಕ ಮಾಡುವ ಹುಡುಗಿನ ನಾನ್ ನೋಡ್ಲಿಲ್ಲ. ನಿನ್ನ ಬುದ್ಧಿವಂತಿಕೆ ಯಾರಿಗೂ ಗೊತ್ತಾಗಲ್ಲ. ಒಳಗೊಳಗೆ ಎಲ್ಲ ಮಾಡ್ಬಿಟ್ಟು ಏನೂ ಆಗದ ಹಾಗೆ ಇರ್ತೀಯ. ನೀನು ಈವಾಗ್ಲೇ ಈ ಕ್ಷಣನೇ ನನ್ ಕಣ್ಮುಂದೆ ನಿಲ್ಬೇಡ, ಹೊರಟೋಗು. ಏನಮ್ಮ ಅವಳೀಗ ಏನ್ ಮಾಡಿದ್ಲು ಅಂತ ಇಷ್ಟೊಂದು ಮಾತು ಹೇಳ್ತಾ ಇದ್ದೀರಾ? ಪಾಪ ಯಾವಾಗ್ಲೂ ಮನೆ ಕೆಲಸ ಮಾಡಿ ಮಾಡಿ ಬೇಜಾರಾಗಿದ್ದಾಳಲ್ವಾ, ಇವತ್ತು ಸಂತೋಷ ಪಡ್ಸೋಣ ಅಂತ ಸ್ವಲ್ಪ ಜಿಲೇಬಿ ತಂದೆ, ಅದ್ರಲ್ಲಿ ಏನ್ ತಪ್ಪಿದೆ? ಅದಕ್ಕೆ ಯಾಕೆ ನೀವು ಆ ರೀತಿ ಮಾತಾಡ್ತಾ ಇದ್ದೀರಾ? ಅವಳನ್ನ ಮನೆಯಿಂದ ಕಳ್ಸೋದಾದ್ರೆ ನನ್ನನ್ನು ಅವಳ ಜೊತೆನೇ ಈ ಮನೆ ಬಿಟ್ಟು ಕಳ್ಸ್ಕೊಡಿ. ಹಾಗೆ ಅಂತ ಹೇಳಿ ರಾಜೇಶ್ ತನ್ನ ಹೆಂಡತಿಯನ್ನು ಕರೆದುಕೊಂಡು ಮನೆಯಿಂದ ಹೊರಗಡೆ ಹೋದ. ಅದು ಸಾಧಾರಣವಾಗಿ ಚಳಿಕಾಲ, ತುಂಬಾ ಚಳಿ. ಅವನು ಹೊಲದಲ್ಲಿ ಕೆಲಸ ಮಾಡುವ ಜಾಗದಲ್ಲಿ ಒಂದು ಮರದ ಗುಹೆ ಇತ್ತು. ಆ ಗುಹೆಯೊಳಗೆ ಹೋಗಿ ಕೂತ್ಕೊಂಡ್ರು. ಆದ್ರೆ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ನೇ ಹೊರತು ಕೈಗೆ ಹಣ ಮಾತ್ರ ಬರ್ತಾ ಇರ್ಲಿಲ್ಲ. ಅದರಿಂದ ರಾಜೇಶ್ ಕೈಯಲ್ಲಿ ₹1 ಹಣ ಕೂಡ ಇರ್ಲಿಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡಿ ರಾಜೇಶ್ ಮರುದಿನದಿಂದ ಕೆಲ್ಸಕ್ಕೆ ಹೋಗೋಣ ಅಂತ ತೀರ್ಮಾನ ಮಾಡ್ದ. ಕೆಲ್ಸನೂ ಸಿಕ್ತು. ಕೆಲ್ಸ ಮಾಡಿ ಅದರ ಸಂಬಳದಿಂದ ಮನೆಗೆ ಬೇಕಾದ ವಸ್ತುಗಳನ್ನ ತಗೋಬೇಕು ಅಂತ ಬಂದ. ಕೀರ್ತಿ ಇಟ್ಟಿಗೆಯಿಂದ ಒಲೆಯನ್ನು ನಿರ್ಮಿಸಿ ಅಲ್ಲಿ ಇಲ್ಲಿ ಸಿಕ್ಕಿದ ಸಣ್ಣ ತುಂಡು ಸೌದೆಗಳಿಂದ ಒಲೆಯನ್ನು ಕಸಿದ್ಲು. ತನ್ನ ಗಂಡ ತಗೊಂಬಂದ ವಸ್ತುಗಳನ್ನ ಇಟ್ಟು ಅಡಿಗೆ ಮಾಡಿದ್ಲು. ಹೆಂಡತಿ ಕಷ್ಟಪಡುವುದನ್ನು ರಾಜೇಶ್ ಕೂಡ ನೋಡ್ತಾ ಇದ್ದ. ಆದ್ರೂ ತನ್ನೊಡನೆ ತನ್ನ ಹೆಂಡತಿ ಸಂತೋಷವಾಗಿದ್ದಾಳೆ ಅಂತ ಸಂತೋಷವಾಗಿದ್ದ. ತುಂಬಾ ಚಳಿ ಇದ್ದ ಕಾರಣ ಅಲ್ಲೇ ಹೊರಗಡೆ ಬೆಂಕಿಯನ್ನು ಹಾಕಿಕೊಂಡು ಮರದ ಪೊದರಲ್ಲಿ ನಿದ್ರೆಯನ್ನು ಮಾಡಿದ್ರು. ಹೀಗೆ ಅಲ್ಲೇ ಸುಖವಾಗಿ ನಿದ್ರೆ ಮಾಡಿದ್ರು. ಹೀಗಿರುವಾಗ ಒಂದು ದಿನ ಸುಬ್ಬಾರಾವ್ ತನ್ನ ಮಗಳನ್ನು ನೋಡ್ಬೇಕು ಅಂತ ಮನೆಗೆ ಬಂದ. ತನ್ನ ಮಗಳು ಅವಳ ಗಂಡ ಮನೆಯಲ್ಲಿ ಇಲ್ಲ, ಮನೆಯ ಹೊರಗಡೆ ಒಂದು ಪೊದರಲ್ಲಿ ಜೀವನ ಮಾಡ್ತಿದ್ದಾರೆ ಅನ್ನೋ ವಿಷಯ ತಿಳಿದು ರಘುರಾಮ್ ಬಳಿ ಬಂದು, ಏನ್ ಬಾವಾ, ನನ್ ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ ಅಂತ ಹೇಳಿದ್ರಲ್ವಾ, ಅದು ಹೀಗೇನಾ? ನನ್ ಮಗಳಿಗೆ ಮನೆ ಕೂಡ ಇಲ್ಲದೆ ಇವಾಗ ಮನೆಯಿಂದ ಹೊರಗಡೆ ಕಳ್ಸಿದೀರಲ್ವಾ? ನನ್ನ ಮಗಳು ಇವಾಗ ನಡು ರಸ್ತೆಯಲ್ಲಿ ಜೀವನ ಮಾಡ್ತಾ ಇದ್ದಾಳೆ. ನಿಮ್ಮ ಮನೆಗೆ ಸೊಸೆಯಾಗಿ ಕಳ್ಸೋದಿಕ್ಕೆ ಒಬ್ಬ ಬಡ ಕುಟುಂಬಕ್ಕೆ ಸೊಸೆಯಾಗಿ ಕಳ್ಸಿರ್ಬೋದು. ಸುಬ್ಬಾರಾವ್ ಹೀಗೆ ಹೇಳಿದ ನಂತರ ರಘುರಾಮಿಗೆ ಬೇಜಾರಾಗಿ ಮರದ ಪೊದರತ್ರ ಹೋಗಿ ಮಗ ಸೊಸೆನ ಮನೆ ಕರ್ಕೊಂಬಂದ್ರು. ಆಗ ಕೌಶಲ್ಯ ಅವರಿಗೆ ಅಡ್ಡ ನಿಂತ್ಲು. ಏನ್ ಕೌಶಲ್ಯ, ನಾನು ನಿನ್ನ ಮಾತಿಗೆ ಇಷ್ಟು ದಿನ ಮರ್ಯಾದೆ ಕೊಟ್ಟು ಸರಿ ಹೋದ್ರೆ ಹೋಗ್ಲಿ ಅಂತ ಸುಮ್ನಿದ್ರೆ ಇವಾಗ ನೀನ್ ಯಾಕೆ ಈ ರೀತಿಯೆಲ್ಲ ನಡ್ಕೋತಾ ಇದೀಯಾ? ನಾನು ಎಷ್ಟು ಸಲ ನಿನಗೋಸ್ಕರ ಎಷ್ಟನ್ನೆಲ್ಲ ಕಳ್ಕೊಂಡಿಲ್ಲ. ಅವನು ಹಾಗೇನೆ ಇವತ್ತು ಅವನ ಹೆಂಡತಿಗೋಸ್ಕರ ಇಷ್ಟು ದೂರ ಮಾಡಿದ್ದಾನೆ. ಮಾಡೋದ್ನೆಲ್ಲ ಮಾಡಿ ಈ ರೀತಿ ನಾಟಕ ಮಾಡ್ಬೇಕಾದ ಅವಶ್ಯಕತೆ ಏನೂ ಇಲ್ಲ. ನಾಳೆ ನಿನಗೆ ಆರೋಗ್ಯ ಸರಿ ಇಲ್ಲದಿದ್ರೆ, ನನಗೆ ಆರೋಗ್ಯ ಸರಿ ಇಲ್ಲದಿದ್ರೆ ನಮ್ನ ಪಕ್ಕ ನಿಂತ್ಕೊಂಡು ನಮ್ಮನ್ನ ನೋಡ್ಕೊಳ್ಳೋದು ಈ ಸೊಸೆ ಮತ್ತು ಮಗಾನೇ. ನಿನಗೇನು ಇನ್ನೂ ಅರ್ಥ ಆಗಲ್ವಾ? ನಾನ್ ನಿನ್ಗೆ ಮೊದ್ಲೇ ಹೇಳಿದ್ದೆ ಅಲ್ವಾ, ಸೊಸೆನ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ನಿನ್ ಮಗನಿಗೆ ಮದ್ವೆ ಮಾಡ್ಸೋದು ಅಂತ. ನೀನ್ ಯಾಕೆ ಹೀಗೆ ಆಗಿದೀಯಾ? ನೀನು ಹೀಗೇನೆ ಇರ್ತೀಯ ಅಂದಿದ್ರೆ ನಾನ್ ನಿನ್ ಮಗನಿಗೆ ಮದ್ವೆನೇ ಮಾಡಿಸ್ತಾ ಇರ್ಲಿಲ್ಲ. ನಾನು ನಿನ್ಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೀನಿ, ಆದ್ರೆ ಇನ್ನೂ ಕೂಡ ನೀನು ಬದ್ಲಾಗ್ಲೇ ಇಲ್ಲ. ಇವತ್ತು ನೀನು ನಿನ್ನ ಸೊಸೆನ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ನಾಳೆ ನಿನ್ಗೆ ಭವಿಷ್ಯ ಇರೋದು, ಇಲ್ಲದಿದ್ರೆ. ಹೀಗೆ ರಘುರಾಮ್ ಕೌಶಲ್ಯನಿಗೆ ತುಂಬಾ ಬುದ್ಧಿ ಹೇಳಿದ. ಮಾತು ಕೇಳದಿದ್ರೆ ಕೌಶಲ್ಯನನ್ನೇ ಮನೆ ಬಿಟ್ಟು ಹೊರಗೆ ಹೋಗು ಅಂತ ಕೂಡ ಹೇಳಿದ. ಕೌಶಲ್ಯ ತುಂಬಾನೇ ಆಲೋಚನೆ ಮಾಡಿದ್ಲು. ಅವಳು ಮಾಡಿದ ತಪ್ಪೇನು ಅಂತ ಅವಳಿಗೆ ಅರ್ಥವಾಯಿತು. ಆನಂತರ ಮಗ ಸೊಸೆನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲು. ಅವಾಗವಾಗ ಆ ಮರದ ಪೊದರಿನ ಮನೆ ಬಳಿ ಪಿಕ್ನಿಕ್ ಎನ್ನುವ ಹಾಗೆ ಪದೇ ಪದೇ ಹೋಗಿ ತುಂಬಾ ಸಂತೋಷದಿಂದ ಜೀವನವನ್ನು ಮಾಡ್ತಾ ಇದ್ರು. 25 ವರ್ಷಗಳ ಹಿಂದೆ ರಘುರಾಮ್ ಮತ್ತು ಕೌಶಲ್ಯ ತಾವು ಇರುವ ಗ್ರಾಮದಿಂದ ಪಟ್ಟಣಕ್ಕೆ ಕೆಲಸವನ್ನು ಹುಡುಕಿಕೊಂಡು ತಮ್ಮ ಮಕ್ಕಳೊಂದಿಗೆ ಪಟ್ಟಣಕ್ಕೆ ಬಂದ್ ಸೇರಿದ್ರು. ಕೌಶಲ್ಯನ ಅದೃಷ್ಟ, ರಘುರಾಮ್ ಕಷ್ಟ, ಇದೆಲ್ಲವೂ ಸೇರಿ ಅವರು ಒಂದು ಸಣ್ಣ ವ್ಯಾಪಾರವನ್ನು ಮಾಡಿ ಲಾಭವನ್ನು ಸಂಪಾದನೆ ಮಾಡಿದ್ರು. ಆ ಸಿಟಿಯಲ್ಲೇ ರಿಚ್ ಫ್ಯಾಮಿಲಿಯಲ್ಲಿ ಇವರು ಕೂಡ ಒಬ್ಬರಾದ್ರು. ಮಕ್ಕಳು ಬೆಳೆದು ದೊಡ್ಡವರಾದರು. ತನ್ನ ತಂದೆಯ ಜವಾಬ್ದಾರಿಯನ್ನು ಮಕ್ಕಳು ಕೂಡ ತೆಗೆದುಕೊಂಡ್ರು. ಈ 25 ವರ್ಷಗಳಲ್ಲಿ ಕೌಶಲ್ಯ ತುಂಬಾನೇ ಬದಲಾದರು. ಹೀಗಿರುವಾಗ ಒಂದು ದಿನ ರಘುರಾಮ್, ಕೌಶಲ್ಯ ಎಲ್ಲಿದೀಯಾ? ತಲೆ ತುಂಬಾ ನೋವಾಗ್ತಿದೆ, ಒಂದು ಕಾಫಿ ತಗೊಂಬಾ. ಕೌಶಲ್ಯ, ನಾನು ಹೇಳೋ ಮಾತು ಕೇಳ್ತಾ ಇದೀಯಾ ಇಲ್ವಾ? ಇಷ್ಟಕ್ಕೂ ನೀನು ಎಲ್ಲಿದೀಯಾ? ಏ ರಾಕೇಶ್, ನಿಮ್ಮಮ್ಮ ಎಲ್ಲೋ ಕರೆದ್ರೂ ಬರ್ತಾ ಇಲ್ಲ. ಓ ಡ್ಯಾಡಿ, ಅದಾ ಅಮ್ಮ ಲೇಡೀಸ್ ಕ್ಲಬ್ಬಲ್ಲಿ ಇವತ್ತೇನೋ ಫಂಕ್ಷನ್ ಇದೆ ಅಂತ ಅವರು ಆವಾಗಲೇ ಹೊರಟೋದ್ರು. ಪದೇ ಪದೇ ನಿಮ್ಮ ಡ್ಯಾಡಿ ಜೊತೆ ಹೇಳು, ನನಗೆ ಪದೇ ಪದೇ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡೋದು ಬೇಡ, ಊಟ ಬೇಕಂದ್ರೆ ಆನ್ಲೈನ್ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿಕೊಂಡು ತಿನ್ಲಿ ಅಂತ ಹೇಳಿದ್ರು. ನಿಮ್ಮಮ್ಮ ತುಂಬಾನೇ ಬದಲಾದ್ಲು ಕಣೋ, ಪದೇ ಪದೇ ಕ್ಲಬ್ಬಿಗೆ ಹೋಗೋದು, ಫ್ರೆಂಡ್ಸ್ ಜೊತೆ ಸೇರಿ ಟ್ರಿಪ್ಪಿಗೆ ಹೊರಟೋಗೋದು, ನನ್ನ ಜೊತೆ ಹೇಳೋದಿಲ್ಲ. ವಾರದಲ್ಲಿ ಪದೇ ಪದೇ ಏನೋ ಈವೆಂಟ್ಸ್ ಅಂತ ಹೊರಗಡೆ ಹೋಗೋದು, ಆಮೇಲೆ ನನ್ನ ಹೊಟ್ಟೆ ತಾಳ ಹಾಕುವ ರೀತಿ ಮಾಡೋದು, ಇದೇ ಕೆಲಸನೇ ಅವಳಿಗಾಗ್ಬಿಟ್ಟಿದೆ. Don't feel daddy, ನಾನು ನನಗೋಸ್ಕರ ಪಿಜ್ಜಾ ಬರ್ಗರ್ನ ಆರ್ಡರ್ ಮಾಡಿದ್ದೀನಿ, ನಿಮಗೂ ಬೇಕಂದ್ರೆ ಹೇಳಿ, ನಿಮಗೂ ಸೇರಿಸಿ ಆರ್ಡರ್ ಮಾಡ್ತೀನಿ.
ಬೇಡಪ್ಪ ಬೇಡ, ನನಗೆ ಯಾವ ಪಿಜ್ಜಾ ಬರ್ಗರು ಏನೂ ಬೇಡ. ನನಗೆ ಇವಾಗ ಒಂದು ಗ್ಲಾಸ್ ಹಾಲು ಸಿಕ್ಕಿದ್ರೆ ಸಾಕು, ಅದನ್ನ ಕುಡಿದು ನಿದ್ರೆ ಮಾಡ್ತೀನಿ. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಬಂದ. ಆ ದಿನ ಕೌಶಲ್ಯ ಯಾವಾಗ್ಲೂ ಬರುವುದಕ್ಕಿಂತ ಸ್ವಲ್ಪ ತಡವಾಗಿ ಮನೆಗೇನೆ ಬಂದ್ಲು. ಏನಮ್ಮ, ನಿಮ್ನ ನೋಡ್ತಾ ಇದ್ರೆ ತುಂಬಾ ಟಯರ್ಡ್ ಆಗಿರುವ ಹಾಗಿದೆ. ಹೌದು ಕಣೋ, ಇವತ್ತು ಪಾರ್ಟಿ ತುಂಬಾ ಚೆನ್ನಾಗಿತ್ತು. ಅಲ್ಲೇ ನನಗೆ ತುಂಬಾನೇ ಟಯರ್ಡ್ ಆಗ್ಬಿಡ್ತು. ಯಾಕೆ ಕೌಶಲ್ಯ, ಅಷ್ಟೊಂದು ಟಯರ್ಡ್ ಆಗಿ ಪಾರ್ಟಿಗೆ ಹೋಗ್ಬೇಕಾದ ಅವಶ್ಯಕತೆ ಏನಿದೆ? ಯಾಕೆ ಹೋಗಿದ್ದು ನೀನು? ಹೀಗೆ ನಾಲ್ಕು ಗೋಡೆಗಳ ಮಧ್ಯೆ ಮನೆಯಲ್ಲೇ ಕೂತ್ಕೊಂಡಿದ್ರೆ ಹೇಗೆ ರೀ? ಹೀಗೆ ಪಾರ್ಟಿಗೆಲ್ಲ ಹೋದ್ರೆ ತಾನೇ ನಮಗೂ ಕೂಡ ಉತ್ಸಾಹ ಆಗಿರುತ್ತೆ. ಈ ಸಿಟಿ ಲೈಫಿಗೆ ಬಂದು ಎಷ್ಟು ದಿನಗಳಾಯಿತು, ಆದ್ರೂ ಕೂಡ ನೀವು ಎಲ್ಲೂ ಹೊರಗಡೆ ಹೋಗೋದಿಲ್ಲ. ನನ್ನ ಹಾಗೆ ಪಾರ್ಟಿಗೆಲ್ಲ ಹೋಗಿ ಬರ್ಬೇಕು ರೀ. ನಿನ್ನ ಪಾರ್ಟಿ ಗೀರ್ಟಿ ಎಲ್ಲನೂ ಸರಿ, ನನಗೆ ಚೆನ್ನಾಗಿ ಅಡಿಗೆ ಮಾಡಿಕೊಟ್ಟು ಎಷ್ಟೊಂದು ದಿನಗಳಾಯಿತು. ಹೀಗೆ ಪಾರ್ಟಿಗೆ ಅಂತ ಹೋದ್ರೆ ನನ್ನ ಹೊಟ್ಟೆಗೆ ಏನ್ ಮಾಡೋದು? ಏನ್ರಿ ನೀವು ಮಾತಾಡೋದನ್ನ ನೋಡಿದ್ರೆ ನನ್ನ ಇವಾಗ್ಲೇ ಹೋಗಿ ಅಡಿಗೆ ಮಾಡ್ಲಿಕ್ಕೆ ಹೇಳುವ ಹಾಗಿದೆ. ನನ್ನಿಂದ ಅಡಿಗೆ ಎಲ್ಲ ಮಾಡ್ಲಿಕ್ಕಾಗಲ್ಲಪ್ಪ, ನನಗೆ ಇವತ್ತು ತುಂಬಾನೇ ಟಯರ್ಡ್ ಆಗಿದೆ. ನಿಮಗೇನಾದ್ರೂ ಬೇಕಂದ್ರೆ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡ್ಕೊಂಡ್ ತಿನ್ನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ರಘುರಾಮ್ ಪಾಪ ತಿನ್ಲಿಕ್ಕೆ ಏನೂ ಸಿಗದೆ ಆಫೀಸಿಗೆ ಹೋಗೋಣ ಅಂತ ಆಫೀಸಿಗೆ ಹೊರಟು ಹೋದ. ಅವನು ಆಫೀಸಿಗೆ ಹೋದ ನಂತರ ರಾಜೇಶ್ ಮತ್ತು ರಾಕೇಶ್ ಅವರಿಬ್ಬರು ಕೂಡ ತಂದೆಗೆ ಸಹಾಯ ಮಾಡಬೇಕು ಅಂತ ತಂದೆ ಜೊತೆನೆ ಆಫೀಸಿಗೆ ಹೋದ್ರು. ಹೀಗಿರುವಾಗ ಒಂದು ದಿನ ರಘುರಾಮ್, ನಿನ್ ಜೊತೆ ಒಂದು ಮುಖ್ಯವಾದ ವಿಷಯವನ್ನು ಮಾತಾಡ್ಬೇಕು ನಂಗೆ. ಏನ್ರಿ ಆ ಮುಖ್ಯವಾದ ವಿಷಯ? ಏನಾದ್ರೂ ಇಂಪಾರ್ಟೆಂಟಾ? ನನಗೆ ಇಂಪಾರ್ಟೆಂಟ್ ವಿಷಯ ಅಂದ್ರೆ ಬೇಗ ಹೇಳಿ, ಹೊರಗಡೆ ಬೇರೆ ಹೋಗ್ಬೇಕು. ಆ ಹೌದೌದು, ಅದು ತುಂಬಾ ಇಂಪಾರ್ಟೆಂಟ್ ಆದ ವಿಷಯನೇ ಕೌಶಲ್ಯ. ಹೌದಾ? ಆ ವಿಷಯ ಏನು ಅಂತ ಬೇಗ ಹೇಳ್ರಿ. ಅದು ಏನಿಲ್ಲ ಕೌಶಲ್ಯ, ನಿನ್ನೆ ನನ್ನ ತಂಗಿ ಗ್ರಾಮದಿಂದ ಕಾಲ್ ಮಾಡಿದ್ಲು. ನಾವು ಆವಾಗಲೇ ಚಿಕ್ಕ ವಯಸ್ಸಲ್ಲಿ ಮಾತಾಡ್ಕೊಂಡ ಹಾಗೆ ನನ್ನ ತಂಗಿಯ ಮಗಳಿಗೂ ರಾಜೇಶಿಗೂ ಮದುವೆ ಮಾಡಬೇಕು ಅಂತ ಇದ್ದೀವಲ್ವಾ, ಅದ್ರ ಬಗ್ಗೆನೇ ಕೇಳಕ್ ಕೇಳಿದ್ಲು. ಏನ್ರಿ ನೀವು ಕೂಡ ಅವರ ಹಾಗೆ ಮಾತಾಡ್ತಾ ಇದ್ದೀರಾ? ಯಾವಾಗ್ಲೂ ಒಂದು ದಿನ ಕೂತು ಮಾತಾಡುವಾಗ ಹೇಳಿದ ವಿಚಾರ ಇವಾಗ ಅವರು ಅದನ್ನೇ ಇಟ್ಕೊಂಡು ನಮ್ಮ ಮಗನಿಗೆ ಅವ್ರ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕು ಅನ್ನೋದೆಲ್ಲ ನಡೆಯುವಂತ ವಿಚಾರನ? ಅವ್ರ ಮಗಳು ಹಳ್ಳಿಯಲ್ಲಿ ಬೆಳೆದಂತಹ ಹುಡುಗಿ, ನಮ್ಮ ಮಗ ಸಿಟಿ ಲೈಫಿಗೆ ಹೊಂದಾಣಿಕೆ ಆಗಿರುವವನು. ಹೀಗಿರುವಾಗ ಅವರಿಬ್ಬರ ನಡುವೆ ಮೇಡ್ ಫಾರ್ ಈಚ್ ಅದರ್ ಅನ್ನೋದು ನಡೆಯದಿರುವ ಕೆಲಸ. ಒಳ್ಳೆ ಹುಡುಗಿನ ನನ್ನ ಮಗನಿಗೋಸ್ಕರ ಸೆಲೆಕ್ಟ್ ಮಾಡ್ತೀನಿ, ನಿಮ್ ತಂಗಿ ಮಗಳಿಗೆ ನಮ್ಮ ಮಗನ್ನ ಕೊಡಲ್ಲ ಅಂತ ಹೇಳಿ. ನೀನು ನಾನ್ ನೋಡಿದ ಸಂಬಂಧನ ಬೇಡ ಅಂತ ಹೇಳಿದ್ರೆ ಇನ್ ಮುಂದೆ ನಾನು ಕೂಡ ಈ ಸಿಟಿಯಲ್ಲಿ ಇದ್ದು ಯಾವ ಅವಶ್ಯಕತೆ ಕೂಡ ಇಲ್ಲ. ಇಲ್ಲಿರುವ ಫ್ಯಾಕ್ಟ್ರಿ ಎಲ್ಲನೂ ಮಾರಿ ನಾನು ಕೂಡ ಗ್ರಾಮಕ್ಕೆ ಹೋಗ್ಬಿಡ್ತೀನಿ. ಅದ್ರ ಮೇಲೆ ಎಲ್ಲನೂ ನಿನ್ನಿಷ್ಟ.
ಹೀಗೆ ಕೋಪದಿಂದ ಹೇಳಿ ಅಲ್ಲಿಂದ ಹೊರಟು ಹೋದ. ಗಂಡ ಮೊದಲನೇ ಸಲ ಕೋಪ ಪಡುವುದನ್ನು ನೋಡಿ ಕೌಶಲ್ಯ ಆಶ್ಚರ್ಯಪಟ್ಲು. ಹೀಗೆ 2-3 ದಿನಗಳ ಕಾಲ ಕೌಶಲ್ಯನ್ ಜೊತೆ ರಘುರಾಮ್ ಮಾತನಾಡಲೇ ಇಲ್ಲ. ಅದರಿಂದ ಏನು ಮಾಡಲು ಸಾಧ್ಯವಾಗದೆ ಮದುವೆಗೆ ಒಪ್ಪಿಕೊಂಡ್ಲು. ಮದುವೆಗೆ ಒಪ್ಪಿಗೆ ಅಂತ ರಘುರಾಮಿಗೆ ಹೇಳಿದ್ಲು. ರಘುರಾಮ್ ಕೂಡ ತುಂಬಾನೇ ಸಂತೋಷಪಟ್ಟ. ತಾನು ಅಂದುಕೊಂಡ ಹಾಗೆ ತಂಗಿಯ ಮಗಳ ಜೊತೆ ದೊಡ್ಡ ಮಗನಾದ ರಾಜೇಶಿಗೆ ಕೀರ್ತಿ ಜೊತೆ ಮದುವೆ ಮಾಡಿದ್ರು. ಮನೆಗೆ ಸೊಸೆ ಬಂದ ನಂತರ ಕೌಶಲ್ಯನಿಗೆ ಕೀರ್ತಿ ಇಷ್ಟನೇ ಆಗ್ಲಿಲ್ಲ, ಕೋಪದಿಂದನೇ ಇದ್ಲು. ಅತ್ತೆ, ಏನು ಇಷ್ಟೊತ್ತಾದ್ರೂ ಕೂಡ ಯಾರು ಎದ್ದೇಳೇ ಇಲ್ಲ? ಕೋಳಿ ಕೂಗಿ ಎಷ್ಟೊತ್ತಾಯ್ತು, ಆದ್ರೂ ಕೂಡ ಎಲ್ಲ ಮಲಗಿ ನಿದ್ರೆ ಮಾಡ್ತಾ ಇದ್ದಾರೆ. ಯಾರು ಮಲಗಿದ್ರೇನು, ಯಾರು ಎದ್ರೇನು, ಆದ್ರೆ ನಾನ್ ಮಾತ್ರ ಈ ಮನೆಯ ಸೊಸೆಯಾಗಿ ನನ್ನ ಜವಾಬ್ದಾರಿನ ನಡ್ಸ್ಕೊಂಡ್ ಬರ್ತೀನಿ ಹಾಗೆ ಅಂತ ಹೇಳ್ಕೊಂಡು ಕಿಚನಿಗೆ ಬಂದು ಕಿಚನನ್ನು ನೋಡಿ, ಅರೇ ಏನಿದು, ಇಲ್ಲಿ ಒಲೆ ಇಷ್ಟೊಂದು ಸಣ್ಣದಾಗಿದೆ, ಇಷ್ಟೊಂದು ಸಣ್ಣದಾಗಿದ್ರೆ ಇದರಲ್ಲಿ ಹೇಗೆ ಅಡಿಗೆ ಮಾಡೋದು? ಅಯ್ಯೋ ಸರಿ ಆಯ್ತು, ಹೊರಗಡೆ ಮಣ್ಣಿನಿಂದ ಒಲೆನ ಮಾಡಿ ಮೊದಲು ಅಲ್ಲಿ ನನಗೆ ನೀರನ್ನ ಇಟ್ಕೋತೀನಿ, ಆಮೇಲೆ ಬಂದು ಇದ್ರಲ್ಲಿ ಅಡಿಗೆ ಮಾಡ್ತೀನಿ ಹಾಗೆ ಅಂದುಕೊಂಡು ಹೊರಗಡೆ ಗಿಡಗಳಿಗೆ ಚಪ್ಪರ ಹಾಕಲು ಇಟ್ಟಂತಹ ಸೌದೆಯನ್ನು ಕಡಿದು ಹೊರಗಡೆ ಇಟ್ಟಿಗೆಯನ್ನಿಟ್ಟು ಮಣ್ಣನ್ನು ಸೇರಿಸಿ ಒಂದು ಒಲೆಯನ್ನು ತಯಾರಿಸಿದ್ಲು. ಮನೆಯೊಳಗೆಲ್ಲ ಹೊಗೆ ಬಂತು. ಕೌಶಲ್ಯನಿಗೆ ಆ ಹೊಗೆಯನ್ನು ನೋಡಿ ತುಂಬಾನೇ ಕೋಪ ಬಂತು. ಕೋಪದ ಜೊತೆಗೆ ಭಯ ಕೂಡ ಆಯಿತು. ಏನ್ರಿ ಎದ್ದೊಳ್ರಿ, ಬೇಗ ಎದ್ದೊಳಿ, ನಮ್ಮ ಮನೆಗೆ ಬೆಂಕಿ ಹಿಡಿದ್ಬಿಟ್ಟಿದೆ, ಬೇಗ ಫೈರ್ ಆಫೀಸ್ಗೆ ಕಾಲ್ ಮಾಡ್ರಿ, ಅವ್ರು ಬಂದು ಬೆಂಕಿನ ಕೆಡಿಸ್ಲಿ, ಲಾಕರಲ್ಲಿರುವ ಚಿನ್ನ, ನನ್ನ ರೇಷ್ಮೆ ಸೀರೆ, ಹಣ ಎಲ್ಲ ತಗೊಂಬನ್ರಿ. ಹೊರಗಡೆ ಬಂದು ನೋಡಿದ್ರೆ ಕೀರ್ತಿ ಹಾಕಿರುವ ಒಲೆಯನ್ನು ನೋಡಿದ್ರು. ಹೀಗೆ ಎಲ್ಲರೂ ಕಣ್ಣನ್ನು ಒರೆಸಿಕೊಂಡು ಹೊರಗೆ ಬಂದು ನೋಡಿದ್ರು. ಓ ಎದ್ರಾ, ಬನ್ನಿ ಬನ್ನಿ, ಇವಾಗ ಈ ಒಲೆಯಲ್ಲೇ ಎಲ್ಲರಿಗೂ ಬಿಸಿನೀರು ಇಟ್ಕೊಡ್ತೀನಿ, ಎಲ್ಲರೂ ಸ್ನಾನ ಮಾಡಿ, ನಾನು ಬೇಗ ಹೋಗಿ ಬಿಸಿ ಬಿಸಿಯಾಗಿ ರುಚಿಯಾಗಿರುವ ಟೀ ಮಾಡ್ತೀನಿ, ಎಲ್ಲರೂ ನಿಧಾನವಾಗಿ ಕುಡಿತೀರಂತೆ. ನಿನಗೆ ಸ್ನಾನ ಮಾಡ್ಬೇಕು ಅಂದ್ರೆ ಬಾತ್ರೂಮಲ್ಲಿ ಗೀಸರ್ ಇದೆ, ಅಥವಾ ಗ್ಯಾಸಲ್ಲಾದ್ರೂ ನೀರಿಟ್ಕೊಂಡು ಸ್ನಾನ ಮಾಡ್ಬೋದಾಗಿತ್ತು, ಯಾಕೆ ಸುಮ್ಮನೆ ಹೊರಗಡೆ ಬೆಂಕಿ ಹಾಕಿದೀಯಾ? ಈ ರೀತಿಯೆಲ್ಲ ಈ ಪಟ್ಟಣದಲ್ಲೆಲ್ಲ ಮಾಡಕ್ ಹೋಗ್ಬಾರ್ದು. ಸದ್ಯ ನಾನು ಯಾವ ಫೈರ್ ಸ್ಟೇಷನಿಗೂ ಕಾಲ್ ಮಾಡಿಲ್ಲ, ಹಾಗೆ ಕಾಲ್ ಮಾಡಿದ್ರೆ ನನಗೆ ಮರ್ಯಾದೆ ಹೋಗ್ತಾ ಇತ್ತು. ಈ ಹಳ್ಳಿ ಗುಗ್ಗುಗೆ ಏನ್ ಗೊತ್ತಾಗುತ್ತೆ? ಕೌಶಲ್ಯ ಸೊಸೆಗೆ ಇವಾಗ ತಾನೇ ಮೊದಲು ಏನ್ ಗೊತ್ತಾಗಿಲ್ಲ, ಸ್ವಲ್ಪ ದಿನದಲ್ಲಿ ಅವಳೇ ಕಲ್ತ್ಕೋತಾಳೆ. ಕೌಶಲ್ಯ ಕೋಪದಿಂದ ಅಲ್ಲಿಂದ ಹೊರಟು ಹೋದ್ಲು. ಆನಂತರ ಎಲ್ಲರೂ ಟಿಫಿನಿಗೋಸ್ಕರ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡ್ರು. ಕೌಶಲ್ಯ ಎಲ್ಲರಿಗೋಸ್ಕರ ಬ್ರೆಡ್ ಜಾಮ್ ಹಾಕಿ ಎಲ್ಲರಿಗೂ ಕೊಟ್ಲು. ಅತ್ತಯ್ಯ, ಏನಿದು, ಏನೋ ರೊಟ್ಟಿಗಳನ್ನ ಕೊಟ್ಟಿದ್ದೀರಾ? ಇದನ್ನೆಲ್ಲ ತಿಂದ್ರೆ ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಹೊಟ್ಟೆ ತುಂಬ ನಿಲ್ಲುತ್ತಾ? ಎಲ್ಲಿ ನಿಲ್ಲುತ್ತೆ? ಸ್ವಲ್ಪ ಹೊತ್ತಲ್ಲೇ ಆಯಾಸ ಆಗ್ಬಿಡುತ್ತೆ. ಇದಕ್ಕೆ ಬದಲಾಗಿ ರಾತ್ರಿ ಅನ್ನ ಇದೆ, ಅದು ಮಿಕ್ಕಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಮೊಸರು ಹಾಕೊಂಡು ಕುಡಿದ್ರೆ ಉಪ್ಪಿನಕಾಯಿ ನೆಂಚ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ. ಏನು ಬೆಳಿಗ್ಗೆನೆ ಗಂಜಿಯ? ಆ ಮಾತು ಕೇಳಿ ಎಷ್ಟೋ ದಿನಗಳಾಯ್ತಮ್ಮ.
ಸಾಕು, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಇಲ್ಲಿ ನೋಡಮ್ಮ ಕೀರ್ತಿ, ಈ ಸಿಟಿಯಲ್ಲಿ ಯಾರೂ ಬೆಳಿಗ್ಗೆನೆ ಅನ್ನ ಊಟ ಮಾಡೋದಿಲ್ಲ. ಈ ರೀತಿ ಬ್ರೆಡ್ಡು, ಜ್ಯೂಸು, ಹಾಲು ಅಂತ ಲೈಟ್ ಫುಡ್ನ ತಿಂದು ಕ್ಯಾಲರಿನ ಜಾಸ್ತಿ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಕ್ಯಾಲರಿ ಎಲ್ಲ ಜಾಸ್ತಿ ಆದ್ರೆ ಅದನ್ನ ತಗ್ಗಿಸ್ಕೊಳ್ಳಕ್ಕೆ ಹಾಡ್ ಮೇಲೆ ಹಾಡು ಹೇಳ್ಬೇಕು. ಅತ್ತೆ ಹೇಳುವ ಮಾತು ಅವಳಿಗೆ ಅರ್ಥ ಆಗದೆ ತಲೆಯನ್ನು ಕೆರ್ಕೊಳ್ತಾ ಇದ್ಲು ಕೀರ್ತಿ. ಕೀರ್ತಿ ಅತ್ತೆ ಕೊಟ್ಟ ಊಟವನ್ನು ಇಷ್ಟ ಇಲ್ಲದೆ ತಿಂದ್ಲು. ಆ ದಿನ ಮಧ್ಯಾಹ್ನಕ್ಕೆ ಪಾಸ್ತವನ್ನು ಮಾಡಿದ್ರು. ಆದ್ರೆ ಕೀರ್ತಿ ಅತ್ತೆ ನೋಡುವುದಕ್ಕೆ ಮುಂಚೆ ಡಸ್ಟ್ಬಿನ್ನಿಗೆ ಎಸೆದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಕೀರ್ತಿ ಅತ್ತೆ ಮಾಡುವ ಅಡಿಗೆಯನ್ನು ತಿನ್ನಲು ಸಾಧ್ಯವಾಗದೆ ತುಂಬಾ ಕಷ್ಟವನ್ನು ಪಟ್ಲು. ಅತ್ತೆ ಮಾಡುವ ಫುಡ್ಡು ಬೇಡ ಅಂತ ಹೊರಗಡೆ ಅವಳೇ ಹೋಗಿ ಸ್ವತಃ ತರಕಾರಿಯನ್ನು ತಂದು ಅಡಿಗೆ ಮಾಡಲು ಆರಂಭಿಸಿದ್ಲು. ಆದರೆ ಆ ತರಕಾರಿ ಕೂಡ ರುಚಿ ಚೆನ್ನಾಗಿರ್ಲಿಲ್ಲ. ಹೀಗೆ ಅವಳಿಗೆ ವ್ಯವಸಾಯ ತಿಳಿದಿರುವ ಕಾರಣ ಅವಳು ಮನೆಯ ಅಂಗಳದಲ್ಲೇ ತರಕಾರಿಯನ್ನು ಬೆಳೆಯಲು ಆರಂಭಿಸಿದ್ಲು. ಹೀಗೆ ಕೀರ್ತಿ ಅವಳು ಅಂದುಕೊಂಡ ಹಾಗೆ ಗಾರ್ಡನ್ನಲ್ಲೇ ತರಕಾರಿಯನ್ನು ಬೆಳೆದ್ಲು. ಏನ್ ಕೀರ್ತಿ, ಇದ್ನ ನೀನು ಗಾರ್ಡನ್ ಅನ್ಕೊಂಡಿದ್ದೀಯಾ ಅಥವಾ ತರಕಾರಿ ಬೆಳೆಯುವ ತೋಟ ಅಂತ ಅನ್ಕೊಂಡಿದ್ದೀಯಾ? ಗಾರ್ಡನಲ್ಲಿ ಯಾವಾಗ್ಲೂ ಹೂಗಿಡಗಳನ್ನೇ ಬೆಳೆಸೋದು. ಅದು ಅಲ್ಲತ್ತೆ, ಹೊರಗಡೆ ತರಕಾರಿಗಳನ್ನು ರಾಸಾಯನಿಕ ವಸ್ತುಗಳನ್ನು ಉಪಯೋಗಪಡಿಸಿ ಬೆಳೆಸ್ತಾರೆ ಅನ್ಕೋತೀನಿ. ಅದಕ್ಕೇನೆ ತರಕಾರಿ ರುಚಿ ಇಲ್ಲ. ಅದರಿಂದನೇ ನಮ್ಗೆ ಆರೋಗ್ಯ ಉತ್ತಮವಾಗಿರ್ಲಿ ಅಂತ ನಾನು ಇಲ್ಲೇ ನೈಸರ್ಗಿಕವಾಗಿ ತರಕಾರಿನ ಬೆಳೀತಾ ಇದ್ದೀನಿ. ಇದಕ್ಕೆ ಏನೋ ಹೇಳ್ತಾರೆ, ಆ ನೆನಪು ಬಂತು, ಆರ್ಗ್ಯಾನಿಕ್ ತರಕಾರಿ. ಇದರಲ್ಲಿ ಅಡಿಗೆ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ನೋಡಮ್ಮ, ಇದೆಲ್ಲ ನನಗೆ ಗೊತ್ತಿಲ್ಲ. ನೀನು ದಿನದಿಂದ ದಿನಕ್ಕೆ ಮನೆಯನ್ನು ಕಾಡಾಗಿ ಬದಲಾಯಿಸ್ತಾ ಇದ್ದೀಯಾ. ಹೀಗೆ ಕೌಶಲ್ಯ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಹೀಗೆ ಕೀರ್ತಿ ತಾನು ಬೆಳೆಸಿದ ತರಕಾರಿಯಿಂದನೇ ತನ್ನ ಮನೆಯ ಅಂಗಳದಲ್ಲೇ ಒಲೆಯಲ್ಲಿ ಅಡಿಗೆಯನ್ನು ಮಾಡಲಾರಂಭಿಸಿದ್ಲು. ಹೊರಗಡೆ ಅಂಗಳದಲ್ಲೇ ಕೂತ್ಕೊಳ್ಳಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿ, ಅತ್ತೇ ಅಡಿಗೆ ಎಲ್ಲ ಮಾಡಿ ಆಯ್ತು, ಎಲ್ರೂ ಊಟ ಮಾಡ್ಲಿಕ್ಕೆ ಇಲ್ಲೇ ಹೊರಗಡೆ ಬನ್ನಿ. ಅತ್ತೇ ಬನ್ನಿ, ನನ್ನ ಕೈಯಲ್ಲಿ ಪಾತ್ರೆನ ಹಿಡಿಯಕ್ಕಾಗಲ್ಲ, ನೀವೇ ತಗೊಂಡೋಗಿ ಡೈನಿಂಗ್ ಟೇಬಲಲ್ಲಿ ಇಡಿ. ಹಾಗೆ ಹೇಳಿದಾಗ ತುಂಬಾ ಕೋಪ ಬಂದು ಕೌಶಲ್ಯ ಆ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಬಂದು ಟೇಬಲ್ ಮೇಲೆ ಇಟ್ಲು. ಏನೋ ಮರೆತು ಹೋಗಿ ಮುಖವನ್ನು ಉಜ್ಜಿಕೊಂಡ್ಲು. ಆಗ ಕೌಶಲ್ಯನ ಕೈಯಲ್ಲಿದ್ದ ಮಸಿಯೆಲ್ಲ ಮುಖಕ್ಕೆ ಬಳಿದಂತಾಯಿತು. ಅದನ್ನು ನೋಡದೆ ಕೂಡ ಅವಳು ಹಾಗೇನೆ ನಿಂತಿದ್ಲು. ಎಲ್ಲರೂ ಊಟಕ್ಕೆ ಬಂದು ಕೂತ್ರು. ಕೌಶಲ್ಯನ ಮುಖ ನೋಡಿ ರಘುರಾಮ್ ಜೋರಾಗಿ ನಗ್ತಾ ಇದ್ರು. ಕೌಶಲ್ಯ, ಹೊಸದಾಗಿ ಮೇಕಪ್ ಕಿಟ್ ಏನಾದ್ರೂ ತಗೊಂಡಿದೀಯಾ? ಪರವಾಗಿಲ್ಲ, ನಿನ್ ಮುಖ ತುಂಬಾ ಚೆನ್ನಾಗಿದೆ. ಇವತ್ ನೀನು ಹಾಕೊಂಡಿರುವ ಮೇಕಪ್ಪಲ್ಲಿ ನಿನ್ ಮುಖ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ. ಏನಮ್ಮ ನಿನ್ ಮುಖ ಎಲ್ಲ ಹಾಗೆ ಫುಲ್ಲು ಕಪ್ಪಾಗ್ಬಿಟ್ಟಿದೆ. ಕೈಯಲ್ಲಿ ಮಸಿ ಇದ್ದಿದ್ದನ್ನು ನೋಡದೆ ಅದನ್ನು ಮುಖಕ್ಕೆಲ್ಲ ಬಳಸ್ಕೊಂಡು ಅಂತ ಅವಳಿಗೆ ತುಂಬಾನೇ ಕೋಪ ಬಂತು. ಆನಂತರ ಅದೇ ಕೋಪದಿಂದ ಸೊಸೆಯ ಬಳಿ ಹೋಗಿ ಸೊಸೆಯನ್ನು ಕೋಪದಿಂದ ನೋಡಿದ್ಲು. ಕೀರ್ತಿ ಎಲ್ಲರಿಗೂ ಬಡಿಸ್ತಾ ಇದ್ಲು. ಆ ಊಟವನ್ನು ಮಾಡಿ ರಘುರಾಮ್, ಆಹಾ, ಇಷ್ಟೊಂದು ರುಚಿಕರವಾದ ಅಡಿಗೆನ ತಿಂದು ಎಷ್ಟೊಂದು ವರ್ಷಗಳಾಯಿತು. ಮದುವೆಯಾದ ಆರಂಭದಲ್ಲಿ ಈ ರೀತಿ ಅಡಿಗೆನು ನಿಮ್ಮ ಅತ್ತೆ ಮಾಡಿ ಕೊಡ್ತಾ ಇದ್ಲು. ಅದರ ನಂತರ ಈ ರೀತಿ ಗಮ್ಮತ್ತಾದ ಅಡಿಗೆನ ಇವಾಗ್ಲೇ ತಿಂತಿದ್ದೀನಿ. ಹೌದು ಕೀರ್ತಿ, ತಂದೆ ಹೇಳುವ ಹಾಗೆ ಅಡಿಗೆ ತುಂಬಾ ಚೆನ್ನಾಗಿದೆ. ಅಮ್ಮ, ನೀವು ಕೂಡ ಬಂದು ಊಟ ಮಾಡಿ. ಆ, ನನಗೆ ಹಸಿವಾಗ್ತಾ ಇಲ್ಲ ಹಾಗೆ ಅಂತ ಕೋಪದಿಂದ ಮನೆಯೊಳಗೆ ಹೋದ್ಲು. ತುಂಬಾ ಸಮಯದ ನಂತರ ಹಸಿವು ಜಾಸ್ತಿ ಆದ್ಮೇಲೆ ಯಾರೂ ನೋಡದ ಹಾಗೆ ನಿಧಾನವಾಗಿ ಬಂದು ಊಟ ಮಾಡ್ತಿರುವಾಗ ಹಳೆಯ ಹಳ್ಳಿಯ ಜೀವನ ಅವಳ ಕಣ್ಣ ಮುಂದೆ ಬಂದು ಬಂದು ಹೋಗ್ತಾ ಇತ್ತು. ಆಗ ಕೀರ್ತಿ ಮೇಲೆ ಇರುವ ಕೋಪವೆಲ್ಲ ಹೋಗಿ ಕೀರ್ತಿಯನ್ನು ಪ್ರೀತಿಯಿಂದ ಹತ್ತಿರಕ್ಕೆ ಕರೆದುಕೊಂಡ್ರು.